ಅಲ್ಲಿಗೆ ರಿಪ್ಲೈ ಈಗ ಮುಖ್ಯಮಂತ್ರಿ ರಿಪ್ಲೈ.
ಸಭಾಧ್ಯಕ್ಷರೇ, ಮೊನ್ನೆ ಸಭಾಧ್ಯಕ್ಷರೇ, ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು ಸೀನಿಯರ್ ಮೋಸ್ಟ್ MLA, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರೇನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ MLA, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ, ಆಯ್ತಮ್ಮ.
ವೆರಿ ಗುಡ್, ಎಲ್ಲರೂ ಟೇಬಲ್ ತಟ್ಟಿ, ಎಲ್ಲರೂ ಟೇಬಲ್ ತಟ್ಟಿ ನನ್ ಪರವಾಗಿ.
ನಯನ, ಏ ಕೂತು, ಏ ನಯನ ಕೂತು ಕೂತು.
Thank you.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳದೆ ಅಂತಂದ್ರೆ, ವಸತಿ ಯೋಜನೆ ಪ್ರಸ್ತಾಪ ಮಾಡಿದೆ ಅಂತಂದ್ರೆ,
ಸಾವಧಾನ್ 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 ಸಾವಧಾನ್.
ಬಹಳ ವರ್ಷಗಳಿಂದ ಅವರು ಬಡವರಿಗೆ ಕೊಡ್ತಕ್ಕಂಥದ್ದು ಮನೆಗಳು ಇವತ್ತಿನವರೆಗೆ ಕೊಟ್ಟಿಲ್ಲ, ಹೆಚ್ಚು ಮಾಡಕ್ ಹೋಗಿಲ್ಲ. ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇದು ಬಡವರಿಗೆ ಕೊಡತಕ್ಕಂಥ ಮನೆ ಇಲ್ಲ, ಹೌಸ್ಲೆಸ್ ಪೀಪಲ್ಲು, ಸೈಟ್ಲೆಸ್ ಪೀಪಲ್ಲು, ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಪಟ್ಟಣ ಪ್ರದೇಶದಲ್ಲಿ ಕೊಡ್ತಕ್ಕಂಥ ರೀತಿ ಇದು. ಇದನ್ನ ಮಾಡ್ತೀವಿ. ಇದನ್ನ ಮಾಡಿದ್ರದು ಹೆಚ್ಚು ಮಾಡಕ್ ಹೋಗ್ಲಿಲ್ಲ. ನಾನು ಇನ್ನೂ ಅನೇಕ ವಿಚಾರಗಳನ್ನ ಹೌಸಿಂಗ್ ಬಗ್ಗೆ ಹೇಳಬೇಕು ಹೋಗ್ಬೇಕಾಗಿತ್ತು, ನಾನು ಮೊಟಕು ಮಾಡ್ತಾ ಇದ್ದೀನಿ ಅದನ್ನ. ಮಾನ್ಯ ಅಧ್ಯಕ್ಷರೇ, 5 ಲಕ್ಷ ಕೋಟಿ ನಾವು ಈ ವರ್ಷ, ಅಂದ್ರೆ ಮುಂದಿನ ವರ್ಷ 25-26ಕ್ಕೆ ಆರ್ಥಿಕ ವರ್ಷದಲ್ಲಿ 5 ಲಕ್ಷ ಕೋಟಿ ಸಾಲ ಕರ್ನಾಟಕದಿಂದ ತೆರಿಗೆ ಕೊಡ್ತಾ ಇದ್ದೀವಿ.